Hi friends, welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ. ಬರ್ರಿ, ಇವತ್ತು ಕುಬ್ಸಕ್ಕೆ ಹೊಂಟೇವಿ. ಇವತ್ತು ಯಾರು ಕುಬ್ಸಂದ್ರೆ ನಮ್ಮ ನೆಗೇಣಿ ಮೊಮ್ಮಗಳದು, ನಮ್ಗೆ ಮೊಮ್ಮಗಳಾಗಬೇಕು. ಅವ್ರದ್ದು ಕುಬಸೈತಿ, ಸೊಲ್ಲಾಪುರಕ್ಕೆ ಕೊಟ್ಟಾರ. ಅದಕ್ಕೆ ಇವತ್ತು ಕುಬಸೈತಿ, ಸೊಲ್ಲಾಪುರಕ್ಕೆ ಹೊಂಟೇವಿ. ಹೋಗೋಣ ಬರ್ರಿ, ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಆಮೇಲೆ ಇಲ್ಲಿ ಬಂದು ನೋಡಿದೆ, ಗಾಡಿ ಇಳೋದೇವಿ. ಗಾಡಿ ಇಳೋದು ಈಗ ಮಂಗಲ ಕಾರ್ಯ ಒಳಗೆ ಹೊಂಟೇವಿ ನೋಡಿರಿ. ಸೊಲ್ಲಾಪುರದಾಗ ಮಂಗಲ ಕಾರ್ಯ ಐತಿ. ಈಗ ಒಳಗೆ ಹೋಗ್ತೇವಿ. ಒಳಗೆ ಹೋಗಿಂದ ಆಮೇಲೆ ನಿಮ್ಗೆ ಏನೆಲ್ಲ ಶೇರ್ ಮಾಡ್ಕೊತೀನಿ. ಈ ಫಸ್ಟ್ ಬರೋದೇ ನಾವೇ, ಯಾರೂ ಇಲ್ಲ. ಫಸ್ಟ್ ಅಂದ್ರೆ ಜಲ್ದಿನೇ ಬಂದಿದ್ದೀವಿ ನಾವು, ಒಂಬತ್ತು ಗಂಟೆಗೆ ಬಿಟ್ಟಿದ್ದೀವಿ. ಹತ್ತು ಹತ್ತುವರೆಗೆ ಇತ್ತು ನಾವು ಬರೋಕೆ. ಒಂದು ದೇಡ್ ತಾಸಿನ ದಾರಿ, ಒಂದು ತಾಸು ದೇಡ್ ತಾಸು ಅಂದ್ರೆ ಬರ್ತೀವಿ. ಮನೆ ಗಾಡಿ ತ ಒಂದು ತಾಸ್ನಾಗ ಬರ್ತೀವಿ. ಬಿಜಾಪುರ ಅಷ್ಟೇ ಆಗ್ತದೆ ನಮ್ಗೆ, ಈ ಕಡೆ ಸೊಲ್ಲಾಪುರ ಅಷ್ಟೇ ಆಗ್ತದೆ. ರಂಗೋಲಿ ಎಷ್ಟು ಚಂದ ಹಾಕಿದ್ರು, ಬಾಯ್ ಆ್ಯಂಡ್ ಗರ್ಲ್ ಅಂತೇಳಿ ಇದು ಮಾಡಿ ಚಂದ ಮಾಡಿದ್ರು. ಇಲ್ಲೆಲ್ಲ ಮಹಾರಾಷ್ಟ್ರ ಜಾಸ್ತಿ, ಮಹಾರಾಷ್ಟ್ರ ಅಲ್ಲ ಇದು, ಹಾಗಾಗಿ ಮರಾಠಿ ಜಾಸ್ತಿ ಮಾತಾಡ್ತಾರೆ. ಹಾಗಾಗಿ ನಮಗೆ ಇಲ್ಲಿ ಅಷ್ಟೊಂದು ತಿಳಿಯಂಗಿಲ್ಲ ಮರಾಠಿಲಿ. ನಾವು ಆಲ್ರೆಡಿ ಬಂದು ನೋಡ್ರಿ, ನಾವು ಕುಬಸದವರೇ ಬಂದಿದ್ದಿಲ್ಲ ಅವರು, ನಾವು ನಾವೇ ಪೈಲ ಬಂದಿದ್ದೀವಿ. ಪೈಲ ಬಂದು ಒಂದು ಸ್ವಲ್ಪ ನಾಷ್ಟ ಮಾಡಿ ಕುಂತೇವಿ. ಡೆಕೋರೇಷನು ಚಂದ ಮಾಡಿದರು. ಮತ್ತು ಕುಬ್ಸ ಅಂತ ಇಷ್ಟು ಮಸ್ತ್ ಮಾಡಿದ್ರು ಅಂದ್ರೆ ಇಷ್ಟು ಮಸ್ತ್ ಮಾಡಿದರು. ಏನೇ ಆಗಲಿ ಮಹಾರಾಷ್ಟ್ರ ಕಡೆ ಕುಬ್ಸ ಭಾಳ ಚಂದ ಮಾಡ್ತಾರೆ. ಮಹಾರಾಷ್ಟ್ರ ಕಡೆ ಒಂಥರ ಕುಬ್ಸನೇ ಭಾಳ ಚಂದ ಇರ್ತದೆ ನೋಡೋಕೆ. ಮದ್ವೆನೇ ಆಗಲಿ ಕುಬ್ಸನೇ ಆಗಲಿ ಭಾಳ ಚಂದ ಇರ್ತದೆ. ನೋಡಿ ಡೆಕೋರೇಷನ್ ಎಷ್ಟು ಚಂದ ಮಾಡ್ಯಾರ ನೋಡಿರಿ. ಈಗ ಡೆಕೋರೇಷನ್ ಎಲ್ಲ ವಿಡಿಯೋ ಮಾಡಿಕೊಂಡೆ ನಾನು. ವಿಡಿಯೋ ಮಾಡಿಕೊಂಡು ಮತ್ತೆ ಸ್ವಲ್ಪ ನಾಷ್ಟ ಮಾಡಿದೆವು. ನಾಷ್ಟ ಮಾಡಿ ವಾಶ್ರೂಮ್ಗೆಲ್ಲ ಹೋಗಿ ಬಂದು ಕುಂತೇವಿ. ಅಷ್ಟೊತ್ತರೊಳಗೆ ಎಲ್ಲರೂ ಬಂದರು ನೋಡ್ರಿ. ಅಷ್ಟು ಫುಲ್ ಜನ ತುಂಬಿಡ್ತು. ಹನ್ನೊಂದು ಹನ್ನೊಂದುವರೆ ಆಗಿತ್ತು ನೋಡಿರಿ. ಈಗ ಕುಬಸದವರು ಬಂದಾರ. ಬಂದು ಕುಂತ್ಲೋಕೇನು ಎಲ್ಲರಿಗೆ ಮಾತಾಡಿಸಿ ಹೋಗಿ ಸ್ಟೇಜ್ ಮೇಲೆ ಕುಂತರು. ಆಮೇಲೆ ಈಗ ಕುಂಕುಮ ಹಚ್ಚಿ ಆಯರಿ ಕೊಡು. ಇವ್ರು ಈಗ ಹೋಗಿ ಬಟ್ಟೆ ಚೇಂಜ್ ಮಾಡಿ ಬರ್ತಾರೆ. ಕುಬಸ್ದಕ್ಕಿಗೆ ಎರಡು ಚಂದ welcome ಮಾಡ್ತಾರೆ ನೋಡ್ರಿ. ಭಾಗ್ಯದ ಸ ಲಕ್ಷ್ಮೀ ಬಾರಮ್ಮ ಅಂತಂದು ಹಾಡು ಹಾಡ್ಕೋತ ಅಗದಿ ಡ್ಯಾನ್ಸ್ ಮಾಡ್ಕೋತ ಭರತನಾಟ್ಯ ಮಾಡ್ಕೋತ welcome ಮಾಡಿದ್ರು. ಮಸ್ತಾಗಿತ್ತು. ಎಷ್ಟು ಚಂದ welcome ಮಾಡಿಕೊಂಡ್ರು. ಫುಲ್ ಇದು ಹಾಡ ಫುಲ್ ಇತ್ತು. ನಾನೇ ಕಾಪಿ ರೈಟಿಂಗ್ ಬರ್ತದೆ ತಂದು ಕಟ್ ಮಾಡೀನಿ. ಎಷ್ಟು ಚಂದ ವರ ಮಾಡಿಕೊಂಡ್ರು. ಮತ್ತು ಕುಬಸ್ದಕ್ಕಿನೂ ಚಂದ ರೆಡಿ ಆಗಿದ್ದು. ಎಲ್ಲ ಹೂವಿನಲ್ಲೇ ಮಾಡಿದ್ರು. ಹೂವಿನ ಮೊಗ್ಗಿರ್ತದಲ್ಲ, ಮೊಗ್ಗಿಲೇನೆ ಕಿವ್ಯಾನು, ಕೊಳ್ಳನ್ ಸರ, ಸೊಂಟಿಗೆ ಡಾಬ ಎಲ್ಲ ಪ್ರತಿಯೊಂದು ಹೂವಿನ ಮಾಡಿದರು. ಯಾವುದು ಬಂಗಾರ ಬಡಿ ಹಾಕ್ಲಾರಂಗೆ ಫುಲ್ ಎಲ್ಲ ಬಾಜು ಬಂದು ಎಲ್ಲ ಹೂವಿನ್ಲೇನೆ ಮಾಡಿದರು. ಭಾಳ ಚಂದಾಗಿತ್ತು. ರೆಡಿನೂ ಚಂದ ಮಾಡಿದರು. ಪಾರ್ಲರ್ದವರೇ ಮಾಡಿದ್ರು ಕಾಣಿಸ್ತದ. ಇಷ್ಟು ಚಂದ ರೆಡಿ ಮಾಡಿದರು. ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಂತಂದು ಅಷ್ಟು ಚಂದ welcome ಮಾಡಿದ್ರು. ಭಾಳ ಚಂದ ಮಾಡಿದ್ರು ಇವರಂತೂ. ಡ್ಯಾನ್ಸರು ಮಸ್ತ್ ಡ್ಯಾನ್ಸ್ ಮಾಡಿದ್ರು ಅವರು. ಹಿಂಗೆ ಅವ್ರದ್ದೊಂದು ಗ್ರೂಪೇ ಐತತ್ತ. ಯಾವುದೇ ಕಾರ್ಯಕ್ರಮ ಮಾಡಿದ್ರೆ ಈ ಥರ ಕರೆದ್ರೆ ಅವರು ಆ ಥರ welcome ಮಾಡಿ ಮತ್ತು ಅವೆಲ್ಲ ಡ್ಯಾನ್ಸ್ ಅದು ಇದು ಭಾಳ ಚಂದ ಮಾಡಿದ್ರು. ಇವರು ಒಬ್ಬರೇ ಡ್ಯಾನ್ಸ್ ಭಾಳ ಚಂದ ಮಾಡತ್ತಿದ್ರು ಅದ್ರೊಳಗೆ.
ಅದ್ರಾಗ ಬಾಣತಿದು ಒಂದು ಡ್ಯಾನ್ಸ್ ಮಾಡಿದ್ರು ಲಾಸ್ಟಿಗೆ, ತೋರಿಸ್ತೀನಿ ನಿಮ್ಗೆ. ಅಷ್ಟು ಮಸ್ತ್ ಮಾಡಿದ್ರು, ನನಗರಿ ಭಾಳ ಖುಷಿ ಆಯಿತು. ಒಟ್ಟು ಒಬ್ರೂ ಅಳಗ್ಯಾಡಲಿಲ್ಲ ಆ ಸ್ಟೇಜ್ ಬಿಟ್ಟು, ಅಂದ್ರೆ ಆ ಕುರ್ಚಿ ಬಿಟ್ಟು ಒಬ್ರರೇ ಅಳಗ್ಯಾಡಬೇಕಲ್ಲ. ಅಷ್ಟು ಕಾರ್ಯಕ್ರಮ ಮುಗೀತನ ಅಷ್ಟು ಚಂದ ನೀಟ್, ಎಷ್ಟು ಚಂದ ನೀಟ್ ಕೂತೀವಿ. ಕುಬ್ಸ ಆಗಾನ ಒಬ್ಬರು ಪಟ ಪಟ ಊಟ ಮಾಡಿ ಹೋಗ್ಬಿಡ್ತಾರೆ. ಕುಬಸೇನು ಅಷ್ಟು ಒಂದು ಅರ್ಧ ತಾಸಿಂದ ಇಷ್ಟೇ ಇರ್ತದೆ ಕುಬಸ. ಅವ್ರು ಇಷ್ಟು ಬಟ್ಟೆ ಆಯರ್ ಮಾಡೋ ಕುಂಕುಮ ಹಚ್ಚಿ ಕೊಡೋದು, ಅವ್ರು ಬದ್ಲಾಸ್ಕೊಂಡು ಬರೋಣ ಇಟ್ಟು ಅವ್ರಿಗೆ ಹಾರ ದಂಡಿ ಕೊಟ್ಟು ಇದಿಷ್ಟು ಪೂಜೆ ಅವ್ರಿಗೇನು ಉಡ್ಯದಾಗ ಇಡ್ತಾರೆ ಅಷ್ಟೇ. ಆದ್ರೆ ಇಷ್ಟು ಚಂದ ಮಾಡಿದ್ರು ಅವರು ಡ್ಯಾನ್ಸ ಇದು ಏನೇ ಆಗಲಿ ಎಷ್ಟು ಚಂದ ಮಾಡಿದ್ರು. ಭಾಳ ಖುಷಿ ಆಯಿತು ನಮಗೆ. ಮತ್ತು ನೋಡೋಕೆ ಒಂಥರ ಖುಷಿ ಅನ್ಸಾತಿತ್ತು, ಎಲ್ಲೋ ಬಂದೀವಪ್ಪ ಅನ್ನಂಗಾಯ್ತು. ಅವ್ರ ಮದ್ವೆನೂ ಹಿಂಗೆ ಮಾಡಿದರು. ಅರ್ಶಿಣ ದಿನ ಕಾರ್ಯಕ್ರಮ ಭಾಳ ಚಂದ ಮಾಡಿದರು. ಪ್ರತಿಯೊಬ್ಬರು ಡ್ಯಾನ್ಸ್ ಮಾಡಿದ್ರು ಅದ್ರೊಳಗೆ. ಅವ್ರ ಅತ್ತೆ ಮಾವ ಹುಡುಗ ಹುಡುಗಿ ಎಲ್ಲರೂ ಪ್ರತಿಯೊಬ್ಬರು ಡ್ಯಾನ್ಸ್ ಮಾಡಿದ್ರು. ಆದರೆ ನಾವು ಮಿಸ್ ಮಾಡಿಕೊಂಡೆ, ಯಾಕಂದ್ರೆ ನಾವು ಹಿಂದಿನ ದಿನ ಅರ್ಶಿಣಕ್ಕೆ ಹೋಗಲಿಲ್ಲ. ನಮ್ಗೆ ಹೋಗಿ ಅಂದಿದ್ರು ಖರೆ, ನಾವೇ ಒಲ್ಲಂದು ಅಂದು ಬಿಟ್ಟೇವಿ. ಏನೋ ಕಾರಣ ಇತ್ತು, ಹಾಗಾಗಿ ಕಾರಣಕರ್ತದಿಂದ ನಾವು ಬಿಟ್ಟೇವಿ. ಇಷ್ಟು ಚಂದ ಮಾಡಿದರು, ಚಂದ ಮಾಡಿದರು. ಕು ಮದ್ವೆನೂ ಇಷ್ಟು ಚಂದ ಗ್ರ್ಯಾಂಡ್ ಮಾಡಿದ್ರು. ಧಾರೆ ಎರೆಯೋದು ಅಲ್ಲಿ ಮತ್ತು ಅಕ್ಕಿ ಕಾಳು ಪ್ರತಿಯೊಂದು ಕಾರ್ಯಕ್ರಮ ಮತ್ತೊಂದು ಪ್ರತಿಯೊಂದು ಸ್ಟೇಜ ಭಾಳ ಚಂದ ಮಾಡಿದ್ರು. ಮದ್ವೆನೂ ಭಾಳ ಚಂದ ಮಾಡಿದರು. ಈ ಕುಬ್ಸನೂ ಅದೇ ರೀತಿ ಸೂಪರಾಗಿ ಮಾಡಿ ಡೆಕೋರೇಷನು ಮಸ್ತಾಗಿತ್ತು, ಚಂದ ಆಗಿತ್ತು ಡೆಕೋರೇಷನ್. ಅಕ್ಕಿ ಕೊಳ್ಳ ಹಾಕೊಂಡವೇನು ಮುತ್ತು ಹೂವಿನ ಅವರೇ ಭಾಳ ಲೈಕ್ ಆಗಿದ್ದು ನನಗೆ. ಭಯಂಕರ ಅಂದ್ರೆ ಭಯಂಕರ ಇಷ್ಟ ಆಗಿದ್ದು. ಕಿವಿ ಅಂತೂ ಅವು ಹೂವಿಲೇನೆ ಹೂವಿನ ಮೊಗ್ಗಿಲೆ ಮಾಡಿದರು. ಬಿನ್ ಬೇತಲ್ ಮಣಿ, ಕೊಳ್ಳಂದು ಸರ ಮತ್ತು ಸೊಂಟಪಟ್ಟಿ, ಬಾಜುಬಂದ, ಕೈ ಮುಂದಕ್ಕೆ ಕಟ್ಟೋದು ಪ್ರತಿಯೊಂದು ಹೂವಿಲೆ ಮಾಡಿದರು, ಹೂವಿನ ಮೊಗ್ಗಿಲೆ ಮಾಡಿದರು. ಎಷ್ಟು ಚೆಂದಾಗಿತ್ತಂದ್ರೆ ಅಷ್ಟು ಚೆಂದಾಗಿತ್ತು. ನನಗಂತೂ ಭಾಳ ಖುಷಿಯಾಗೈತಿ ಕಾರ್ಯಕ್ರಮ ನೋಡಿ. ನಿಮ್ಗಾರ ಆದ್ರೆ ಇದ್ರೊಳಗೆ ಯಾವ್ದಾರ ಇಷ್ಟ ಆಗಿತ್ತಂದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಇವರೇ ನೋಡ್ರಿ, ನಾಲ್ಕು ಜನದವ್ರ ಟೀಮ್ ಐತಿ, ಐದು ಜನರ ಟೀಮ್ ಐತಿ. ಅವ್ರು ಮೇಡಮ್ ಒಬ್ಬರು, ಇವ್ರು ನಾಲ್ಕು ಜನ. ಎಷ್ಟು ಮಸ್ತ್ ಡ್ಯಾನ್ಸ್ ಮಾಡ್ತಾರೆ, ಅಷ್ಟು ಮಸ್ತ್ ಡ್ಯಾನ್ಸ್ ಮಾಡ್ತಾರೆ. ಇಲ್ಲ ಮುಂದೆ ಅವು ಇದು ಇಟ್ಟಿದ್ರು ಪರಾಳ ಅಂದ್ರೆ ಐದು ಥರದ ಹಣ್ಣು, ಐದು ಥರದ ಸ್ವೀಟ್ ಎಲ್ಲ ಇಟ್ಟಿದ್ರು. ಆಮೇಲೆ ಇಲ್ಲಿ ದಂಡಿ ಕಟ್ಟಿ ಕುಬ್ಸ ಮಾಡಾಕತ್ತಾರ ನೋಡ್ರಿ. ಕುಬ್ಸ ಚಂದ ಮಾಡಿದ್ರು ಕಾರ್ಯಕ್ರಮ. ಇದು ದಂಡಿ ಏನು ಮಾಡ್ತಾರೆ, ಒಂದು ಐದು ಮಂದಿ ಮುತ್ತೈದೆಯರಿಗೆ ಹಣಿಗೆ ಹಚ್ಚಿ ಆಮೇಲೆ ಅದೇನು ಕುಬ್ಸದ ಹುಡುಗಿ ಕಟ್ತಾರೆ. ಇದು ಈ ಕಡೆ ಪದ್ಧತಿ ಐತಿ, ಪ್ರತಿಯೊಬ್ಬರು ದಂಡಿನ ಕಟ್ಬೇಕಾರೆ ಈ ಥರ ಒಂದು ಐದು ಮಂದಿ ಮುತ್ತೈದೆಯರಿಗೆ ಹಣಿಗೆ ಹಚ್ಚಿ ಆಮೇಲೆ ಕಟ್ತಾರೆ. ಕಾರ್ಯಕ್ರಮ ಯಾರು ಮಾಡ ಯಾರು ಮಾಡ್ಕೋತಿರ್ತಾರೋ ಅವ್ರಿಗೆ ಕಟ್ತಾರೆ. ಚಲೋ ಆಯಿತು ಕಾರ್ಯಕ್ರಮ. ಊಟಕ್ಕಂತೂ ಚಲೋ ಮಾಡಿಸಿದ್ರು. ಏನಪ್ಪ ಏನು ಮಾಡಿಸಿದ್ರು ಅಂದ್ರೆ ಕವಾ ಹೋಳ್ಗೆ ಮತ್ತು ಬಾಸುಂದಿ ಎರಡು, ಚಪಾತಿ ಮತ್ತು ಮಿಕ್ಸ್ ಗ್ರೇವಿ ಪಲ್ಯ ಮಾಡಿಸಿದ್ರು.
ಮಾಡಿಸಿದ್ರು.
ಚಂದ ಮಾಡಿಸಿದ್ರು. ನಾಷ್ಟನೂ ಬೆ ನಾಷ್ಟಾನೂ ಚ ಊಟ ಅಂತೂ ಮಸ್ತ್ ಮಾಡಿಸಿದ್ರು.
ಅವಲಕ್ಕಿ ಮಾಡಿಸಿದ್ರು.
ಮತ್ತು ರೈಸ ಸಾಂಬಾರು ಚಂದ ಮಾಡಿದ್ರು. ಆಮೇಲೆ ದಂಡಿ ಕಟ್ಟಿಂದ ನಮ್ಮ ಕಡೆದು ಗೋಧಿದು ಒಂದು ಸರ ಮಾಡಿ ಹಾಕ್ತಾರೆ, ಒಂದು ಎಳಿದು ಎರಡು ಎಳಿದು ಗೋಧಿ ಸರ ಅತ್ತಿ ಅಂತಾರೆ. ಅದು ಗೋಧಿ ಹಿಟ್ಲೆ ಮಾಡಿರ್ತಾರೆ.
ಅದನ್ನು ಸರ ಹಾಕಿದ್ರು, ಮಾಡಿದ್ರು. ಈ ಕಡೆ ಮಹಾರಾಷ್ಟ್ರಕ್ಕೆ ಪದ್ಧತಿನೇ ಬೇರೆ ಬೇರೆ ಇರ್ತದೆ. ನಮ್ಮ ಕಡೆ ಏನಿಲ್ಲ, ಬಂದರು ಕುಂತರು ಆಯಿತು, ಕುಂಕುಮ ಹಚ್ಚಿ ಕೊಟ್ಟರು ಆಯಿತು, ಕುಬ್ಸ ಆನ ಆಯ್ತು, ಬರ ಬರ ಬರೀ ಫೋಟೋ ತಕೋ, ಆಯರ್ ಮಾಡು, ಕುಬಸ್ದಕ್ಕಿ ಬರೀ ಇದೇ ಮಾಡಿಬಿಡ್ತಾರೆ. ಹಾಗಾಗಿ ಗದ್ದಲಾನ ಗದ್ದಲ ಮಾಡಿಬಿಡ್ತಾರೆ. ಇವ್ರು ಏನೂ ಗದ್ದಲ ಇಟ್ಕೊಂಡಿಲ್ಲ. ಮತ್ತು ರಿಟರ್ನ್ ಗಿಫ್ಟು ಚಂದ ಕೊಟ್ಟಿದ್ದರು, ಪ್ರತಿಯೊಬ್ಬರಿಗೆ ರಿಟರ್ನ್ ಗಿಫ್ಟ್ ಕೊಟ್ಟಿದ್ದರು. ಯಾರು ಗಿಫ್ಟ್ ಏನು ತರಲಿ ಬಿಡಲಿ, ಪ್ರತಿಯೊಬ್ಬರಿಗೆ ರಿಟರ್ನ್ ಗಿಫ್ಟ್ ಅಂತೂ ಇಷ್ಟು ಮಸ್ತ್ ಕೊಟ್ಟಿದ್ರು. ಎಲ್ಲರಿಗೂ ಒಂದು ಹ್ಯಾಂಡ್ ಬ್ಯಾಗ, ವೆನಿಟಿ ಬ್ಯಾಗ ಕೊಟ್ಟಿದ್ದರು. ಆ ರಿಟರ್ನ್ ಗಿಫ್ಟು ಇಷ್ಟ ಆಯಿತು, ಚಂದ ಮಾಡಿದ್ರು. ಕುಬ್ಸ ಫುಲ್ ಆಲ್ಮೋಸ್ಟ್ ಚಂದ ಮಾಡಿದರು. ಈಗ ಆಯ್ತು ನೋಡಿರಿ. ಈಗ ಇದೇನು ಕೊಳ್ಳಾಗ ಹಾರ ಹಾಕತ್ತಾರ, ಹಾಕಿಂದ ಈಗ ಅದೇನು ಗೋಧಿದು ನಾ ಸರ ಹತ್ತಿದ್ಲ, ಅದು ಸರ ಹಿಂಗೆ ಕಟ್ತಾರೆ, ಅದಕ್ಕೆ ಜಾಯಿಂಟ್ ಮಾಡಿಲ್ಲ, ಅಲ್ಲೇ ಕಟ್ತಾರೆ, ಕಟ್ಟಿ ಹಾಕ್ತಾರೆ. ಅದು ಎಷ್ಟೋ ಒಂದು ಎರಡು ದಿನ ಇಟ್ಕೋತಾರೆ, ಏನು ಅವತ್ತಿನ ಸಂಜೆ ತನಕ ತೆಗಿತಾರೋ ಗೊತ್ತಿಲ್ಲ ನನಗದು, ಅದು ಐಡಿಯಾ. ಆರ ಮಹಾರಾಷ್ಟ್ರಕ್ಕೆ ಮಾಡ್ತಾರೆ. ಈಗ ನೋಡಿರಿ ಕಾರ್ಯಕ್ರಮ ಎಷ್ಟು ಚಂದ ಮಾಡ್ತಾರಂದ್ರೆ ಇಷ್ಟು ಚಂದ ಮಾಡ್ತಾರೆ. ನಾವು ಇದಕ್ಕೆ ಆಯ್ತಪ್ಪ ಮುಗೀತು ಕುಬಸ ಅಂದ್ಕೊಂಡು ಕೂತಿದ್ದೇವೆ. ಆಮೇಲೆ ಬಂದ್ರಲ್ಲ ಅವರು ಕಾರ್ಯಕ್ರಮ ಮಾಡೋರು, ಇಲ್ಲಿ ಮ್ಯಾಲೆ ಸ್ಟೇಜ್ ಮೇಲೆ ಪೇಪರ್ ಹಿಡ್ಕೊಂಡು ಬಂದಾರಲ್ಲ, ಅವ್ರು ಸ್ಪೀಚ್ ಮಾಡ್ತಾರೆ. ಮರಾಠ ಮಹಾರಾಷ್ಟ್ರ ಮರಾಠಿ ಒಳಗೆ ಸ್ಪೀಚ್ ಮಾಡಿದ್ರು. ಸ್ಪೀಚ್ ಮಾಡ್ತಾರೆ. ಸ್ಪೀಚ್ ಮಾಡಿ ಆಮೇಲೆ ಬರ್ತಾರೆ. ನಾಲ್ಕು ಜನ ಎಷ್ಟು ಚಂದ ಡ್ಯಾನ್ಸ್ ಮಾಡ್ತಾರೆ. ನಾವು ಒಟ್ಟು ಆ್ಯಡ್ ಮಾಡಿಲ್ಲ, ಅದ್ರಾಗ ಒಂದೇ ಬಾಣತಿದ್ದು ಒಂದು ಬಾಣತಿ ಅಂತೀನಿ ಸಾರಿ, ಕುಬ್ಬಸದ ಬಸ್ರಿ ಹೆಂಗ್ಸದ್ದು ಒಂದು ಏನು ಬೈಕಿದದೇನು ಒಂದು ಡ್ಯಾನ್ಸ್ ಮಾಡಿದ್ರು ಅದೊಂದೇ ಆ್ಯಡ್ ಮಾಡೀನಿ. ಅಷ್ಟು ಆ್ಯಡ್ ಮಾಡಲಿ, ಯಾಕಂದ್ರೆ ವೀಡಿಯೋ ಭಾಳ ಲೆಂತಿ ಆಗ್ತದೆ ಅಂತಂದು ನಾ ಯಾವುದು ಮಾಡಿಲ್ಲ. ಆರ ಅವ್ರ ಅತ್ತಿ ಕುಂಡ್ರಿಸಿ, ಅತ್ತಿನೂ ಅತ್ತಿದು ಕುಂಡ್ರಿಸಿ ಅದೊಂದು ಮಾಡಿದ್ರು, ಅದೊಂದು ಡ್ಯಾನ್ಸ್ ಮಾಡಿದ್ರು. ಅತ್ತಿ ಹಿಂಗೆ ವಡಾಪಾವ್ ತಿಂತಾಳೆ, ಪಾನಿಪುರಿ ಪಿ ತಿಂತಾಳೆ, ಸಮೋಸ ತಿಂತಾಳೆ, ಹಿಂಗೆ ಅದೊಂದು ಮಹಾರಾಷ್ಟ್ರ ಮರಾಠಿ ಒಳಗೆ ಅದೊಂದೇನೋ ಹಾಡು ಹಾಡಿದ್ರು. ಕಾಮಿಡಿದಿಂದ ಇತ್ತು, ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿತ್ತು, ಸ್ವಲ್ಪ ಸ್ವಲ್ಪ ಅರ್ಥ ಆಗ್ತಿದ್ದಿಲ್ಲ ನಮಗೆ. ಅದನ್ನು ಒಂದು ಮಾಡಿದ್ರು. ಆಮೇಲೆ ಮೂ ನಾಲ್ಕು ಡ್ಯಾನ್ಸ್ ಮಾಡಿದ್ರು. ಎಷ್ಟು ದೊಡ್ಡವ್ರು ಅದಾರಂದ್ರೆ ಎಷ್ಟು ಚಂದ ಡ್ಯಾನ್ಸ್ ಮಾಡಿದ್ರಂತೀವಿ. ಕೈ ಕ ಹೊಳ್ಳಾಡ್ಸೋದು ಮೂಮೆಂಟ್, ಇವು ಭುಜ, ಕಣ್ಣು, ಕುತ್ತಿಗೆ ಪ್ರತಿಯೊಂದು ಎಷ್ಟು ಚಂದ ಮೂಮೆಂಟ್ ಮಾಡಿ ಎಷ್ಟು ಚಂದ ಡ್ಯಾನ್ಸ್ ಮಾಡಿದ್ರು. ನಮಗೂ ಅಷ್ಟು ಬರೋಂಗಿಲ್ಲ, ಅವ್ರ್ಕಿ ಸಣ್ಣವ್ರು ಅವ್ರು. ಇಲ್ಲಾಂದರೂ ಒಂದೊಂದು ಮೊಮ್ಮಕ್ಳು ಕಂಡವ್ರು ಅದಾರ ಅವರು. ಏನಿಲ್ಲಿ ಪಿಂಕ್ ಸಾರಿ ಹಾಕೊಂಡು ನಿಂತಾರಲ್ಲ, ಯೆಲ್ಲೋ ಸಾರಿ ಬಾಜು, ಇವ್ರು ಇಷ್ಟು ಚಂದ ಮಾಡಿದ್ರಂತೆ ಡ್ಯಾನ್ಸ್. ಪ್ರತಿಯೊಬ್ಬರು ಅವ್ರಿಗೆ ನೋಡ್ತಿದ್ರು ಡ್ಯಾನ್ಸ್ ಮಾಡೋರು, ಅಷ್ಟು ಚಂದ ಮಾಡ್ತಿದ್ರು. ಕ ಭರತನಾಟ್ಯ ಕಲ್ತಾರೋ ಏನು ಮಾಡ್ಯಾರೋ ಗೊತ್ತಿಲ್ಲ, ಅವ್ರು ಇಷ್ಟು ಮಸ್ತ್ ಮಾಡಿದರು. ನೋಡಿದ್ರೆ ಅವ್ರ ಏಜ್ ಆಗ್ಯದ, ಅವ್ರಿಗೆ ಏನು ಮಾಡಕ್ಕೆ ಬರಲ್ಲಪ್ಪ, ಎಲ್ಲ ಏಜ್ ಆದವ್ರೆಲ್ಲ ಮೊಳಕಾಲ ಮ ಕಾಲು ಹಿಡಿತು ಕೈ ಹಿಡಿತು ಅನ್ಕೋತ ಕುಂದಿರ್ತಾರೆ. ಇವ್ರು ಇಷ್ಟು ಡ್ಯಾನ್ಸ್ ಚಂದ ಮಾಡೋದ್ರಂತ ಎಷ್ಟು ಚ ಡ್ಯಾನ್ಸ್ ಮಸ್ತ್ ಮಾಡಿದ್ರು. ಇವರೇನೇ ಪಿಂಕ್ ಸಾರಿ ಹಾಕ್ಕೊಂಡಾರಲ್ಲ, ಅವರು ರೀ ಒಂದು ಸ ಬಾಣತಿದು ಬಾಣತಿ ಅಂತೀನಿ ಬಸ್ರಿ ಹೆಂಗಸದ್ದು ಒಂದು ಡ್ಯಾನ್ಸ್ ಮಾಡಿದ್ರು. ಬಾಲಾನ ಅದು ಯಾವುದೋ ಹಾಡು ಐತಿ, ನಿಮ್ಗೆ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೀನಿ, ಫುಲ್ ಹಾಕ್ಬೇಕಂತೀನಿ, ಕಾಪಿ ರೈಟಿಂಗ್ ಬೀಳ್ತದೆ ತಂದು ಹಾಕಿಲ್ಲ, ಸ್ವ ಸ್ವಲ್ಪ ಸ್ವ ಸ್ವಲ್ಪನೇ ಹಾಕೀನಿ. ಚಂದ ಆಯಿತು ಕಾರ್ಯಕ್ರಮ, ಎಲ್ರಿಗೂ ಇಷ್ಟ ಆಯಿತು.
ಈಗ ನೋಡ್ರಿ, ಆರತಿ ಮಾಡಿ ಈಗ ಒಂದು ಒಂದು ಐದು ಮಂದಿ ಆರತಿ ಮಾಡ್ತಾರೆ. ಆರತಿ ಮಾಡಿಂದ ನಮ್ಮ ಮನೆಗೆ ನಮ್ಮ ತಮ್ಮಂದು ಮಾಡಿದ್ದಿಲ್ಲ ಕುಬ್ಸ, ನಮ್ಮ ತಮ್ಮನ ಹೆಂಡ್ತಿದ್ದು ಕುಬ್ಸ ಮಾಡಿದ್ದೆ. ಇಷ್ಟೊಂದು ಮಾಡಿದ್ದಿಲ್ಲ ನಾವು. ಸುಮ್ಮ ಜಸ್ಟ್ ಕರೆಸಿ ಕುಂಡ್ರಿಸಿ ಆಯರ್ ಕೊಟ್ಟು ಆಯರಾಗಿಂದ ಬಂದು ಅಷ್ಟೇ ದಂಡಿ ಕಟ್ಟು ಹಾರ ಹಾಕಿ ಆಯಿತು, ಒಟ್ಟು ಆರತಿ ಮಾಡಿಬಿಟ್ವಿ. ಆದ್ರೆ ಇವರೇ ಎಷ್ಟು ಮಸ್ತ್ ಮಾಡಿದ್ರು. ಈಗ ಐ ಇಬ್ಬರೇ ಐದು ಮಂದಿರೇ ಆರತಿ ಮಾಡ್ತಾರೆ. ಈಗ ನೋಡ್ರಿ, ತೋರಿಸ್ತೀನಿ. ಇದು ಹಾಡ ಸ್ವಲ್ಪ ಕ್ಲಿಪ್ಪಿಂಗ್ ಹಾಕ್ತೀನಿ. ಹಸಿರು ಕಡ್ಡಿಯ ಸೀರೆ ತೋಪು ಮಸಕ ಮ್ಯಾಲ ಮಾಡೆ ಬಿಸಿಲಿಗೆ ಬೆನ್ನ ಕೂಡಂಗಾಗೈತೆ ಬಾವ ಅವನಕ್ಕಾಗಿ ಬಯಕೆ ಆಗೈತೆ. ಈ ಹಾಡ ಚಂದ ಹಾಡಿದ್ರು. ಒಟ್ಟು ನಾವು ರಾತ್ ನಮ್ಮ ಏನು ಒಂಬತ್ತು ತಿಂಗ್ಳದಾಗ ಏನೇನು ಮೂಮೆಂಟ್ ಮಾಡ್ತೀವಿ ಪ್ರತಿಯೊಂದೂ ಮೂಮೆಂಟ್ ಆಗ್ತೈತೆ ನಮ್ಮ ಹೊಟ್ಟೆಯೊಳಗೆ. ಪ್ರತಿಯೊಂದೂ ಅದ್ರ ಇದ್ರಾಗಿ ಏನು ತಿನ್ಬೇಕು ಅನ್ನಿಸ್ತದೆ ಎಲ್ಲನೂ ಈ ಹಾಡೊಳಗಿತ್ತು. ನಾ ಹಾಕ್ಬೇಕಂತ ಫುಲ್ ಹಾಕಿದ್ದೆ, ಎಡಿಟ್ ಮಾಡಿದ್ದೆ. ಆಮೇಲೆ ಕಾಪಿ ರೈಟಿಂಗ್ ಬೀಳ್ತದೆ ತಂದು ನಾನು ತೆಗೆದೆ. ಈ ಹಾಡು ಅಂತೂ ಇಷ್ಟು ಮಸ್ತ್ ಐತಿ. ಬೇಕಂದ್ರೆ ನೀವು ಯೂಟ್ಯೂಬ್ದಾಗ ಹೊಡೆದು ಕೇಳ್ತಿದ್ರೆ ಕೇಳ್ಬೋದು, ಇಲ್ಲ ಯಾರು ನಿಮ್ಮ ಮನ್ಯಾಗ ಹಾಡ್ತಿದ್ರಂದ್ರೆ ಕೇಳ್ಕೊಬೇಕು. ಮಸ್ತ್ ಆಗ್ತೈತಿ. ನನಗರ ಭಾಳ ಇಷ್ಟ ಐತಿ ಹಾಡು. ಮರಾಠಿ ಹಾಡೋಕ್ಕಿಂತ ಇವು ಹಾಡು ಭಾಳ ಇಷ್ಟ ಆಯಿತು. ಎಷ್ಟು ಚಂದ ಏನು ತಿನ್ಬೇಕು ಅನ್ನಿಸ್ತದೆ, ಏನು ಕುಬ್ಸ ಮಾಡ್ಕೋಬೇಕು ಅನ್ನಿಸ್ತದೆ, ಪ್ರತಿಯೊಂದೂ ಈ ಹಾಡೊಳಗೆ ಡೀಟೇಲ್ ಇತ್ತು. ನಾ ಫುಲ್ ಹಾಕಿದ್ದೆ. ಆಮೇಲೆ ಅದು ಎಡಿಟ್ ಮಾಡಿಂದ ಪ್ರೈವೇಟ್ನ ಹಾಕಿದ್ದೆ. ಅವಾಗ ಕಾಪಿ ರೈಟಿಂಗ್ ಅಂತ ಕೋಣಾಯಿತು, ಅದಕ್ಕಾಗಿ ಕಟ್ ಮಾಡಿದೆ. ಮಸ್ತ್ ಐತಿ ಹಾಡು. ಪ್ರತಿಯೊಂದು ಹೆಣ್ಮಕ್ಳು ಗರ್ಭವತಿ ಆದಾಗ ತಿಂಗಳ ತಿಂಗಳ ಏನೆಲ್ಲ ಬಯಕೆಗಳು ಇರ್ತಾವೆ, ಏನೇನು ತಿನ್ಬೇಕು ಅನ್ನಿಸ್ತದೆ ಪ್ರತಿಯೊಂದು ಈ ಹಾಡೊಳಗೆ ಐತಿ. ಕಳ ಕುಬ್ಸ ಹಿಡ್ಕೊಂಡು ದೊಡ್ಡ ಕುಬ್ಸ ಮಾಡ್ಕೋತನ ಪ್ರತಿಯೊಂದು ಐತಿ. ಬೆ ಒಂಬತ್ತು ತಿಂಗಳದ ಬೆಂಕಿ ಅದೇನು ಲಾಸ್ಟಿಗೆ ಏನು ಡೆಲಿವರಿ ಟೈಮ್ದಾಗ ಅದು ಸುದಕಿ ಈ ಹಾಡೊಳಗೆ ಮುಖಾಂತರ ಇತ್ತು. ಭಾಳ ಚಂದ ಮಾಡಿದ್ರು. ನನಗಂತೂ ಈ ಹಾಡು ಭಾಳ ಮನ್ಸಿಗೆ ಹತ್ತಿತು. ಅವೆಲ್ಲ ಮರಾಠಿ ಹಾಡು ಡ್ಯಾನ್ಸ್ ಮಾಡಿದರು. ಮರಾಠಿ ಅಷ್ಟೇನು ಗೊತ್ತಾಗಲಿಲ್ಲ. ಈ ಹಾಡು ಮಾಡಿದ್ರಲ್ಲ ಭಾಳ ಇಷ್ಟ ಆಯಿತು. ಭಾಳ ಚಂದ ಮಾಡಿದ್ರು. ಎಲ್ಲರೂ ಕೂತು ಕೇಳಿದ್ರು. ಲಾಸ್ಟ್ ಇದೇ ಹಾಡು ಮಾಡಿದ್ರು. ಇದು ಇದೇ ಒಂದು ಡ್ಯಾನ್ಸ್ ಮಾಡಿದ್ರು. ಆಮೇಲೆ ಒಂದು ಗೇಮ್ ಆಡಿಸಿದ್ರು. ಆ ಗೇಮ್ ಆಡಿಂದ ಆಮೇಲೆ ಲಾಸ್ಟಿಗೆ ಫೈನಲ್ ಆಟ ಫಂಕ್ಷನ್ ಮುಗಿಸಿದ್ರು. ಆಮೇಲೆ ಎಲ್ಲರೂ ಊಟ ಮಾಡಿ ಆಮೇಲೆ ಊರಿಗೆ ಬಂದ್ವಿ. ಜಾಸ್ತಿ ಜನ ಏನು ಇದ್ದಿದ್ದಿಲ್ಲ, ಸ್ವಲ್ಪ ಜನ ಇದ್ದಿಲ್ಲ, ಹಾಗಾಗಿ ಊರಿಗೆ ಬಂದುಬಿಟ್ವಿ. ನೋಡ್ರಿ ಎಷ್ಟು ಚಂದ ಮಾಡ್ತಾರೆ. ಅಂಥವ್ರದ್ದು ಗ್ರೂಪ್ ಐತತ್ತ, ಬರ್ತಾರತ್ತ. ಹಂಗೇನಾರು ಕಾರ್ಯಕ್ರಮ ಇದ್ರೆ ಹೇಳಿದ್ರೆ ಬರ್ತಾರತ್ತ. ನೋಡು ನೆಕ್ಸ್ಟ್ ಯಾರು ಮತ್ತೆ ಯಾರೇ ಕರೆಸ್ತಾರೆ. ನೆಕ್ಸ್ಟ್ ಸಿಕ್ರಂತ್ರ ಅವ್ರ ಕಡೆದೊಂದು ಸೆಲ್ಫಿ ತೊಗೊಂಡು ಬಿಡ್ತೀನಿ ನಾನು. ಭಾಳ ಮಾತಾಡ್ಸ್ಬೇಕಂದೆ, ಗರ್ದಿ ಗರ್ದಿ ಭಾಳ ಇತ್ತು. ಅವರು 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 ಮೇಡಮ್ ಅಂತಾರಲ್ಲ, ಅವ್ರ ಮೇಡಮ್ ಅವ್ರ ಕೂಡ ಏನೇನೋ ಡಿಸ್ಕಸ್ ಮಾಡತ್ತಿದ್ರು. ಹಾಗಾಗಿ ನಾವು ಜಾಸ್ತಿ ಹೋಗಿಲ್ಲ. ಅದ್ರಾಗ ಅವರು ಕನ್ನಡ ಮಾತಾಡ್ತಾರೋ ಇಲ್ಲೋ ಗೊತ್ತಲ್ಲ, ಗೊತ್ತಾಗ್ಲಾರ್ಕ ನಾನು ಅವ್ರಿಗೆ ಹೋಗಿ ಮಾತಾಡಲಿಲ್ಲ. ಆಮೇಲೆ ಇದು ಡ್ಯಾನ್ಸ್ ಮಾಡಿದ್ರಲ್ಲ, ಅವಾಗ ಗೊತ್ತಾಯಿತು ಅವ್ರು ಕನ್ನಡ ಮಾತಾಡ್ತಿರ್ಬೇಕು ಅನ್ನಿಸ್ತು ನನಗೆ. ಆದ್ರೆ ಅವ್ರಿಗೆ ಹೋಗಿ ಏನು ಭೇಟಿ ಆಗಲಿಲ್ಲ. ಚಂದ ಮಾಡಿದ್ರು. ಅದೊಂದು ಹಾಲ್ ಹಿಡ್ದಿದ್ರು, ಸಣ್ಣದೊಂದು ಹಾಲ್ ಇತ್ತು ಸೊಲ್ಲಾಪುರದಾಗೆ. ಚಂದ ಮಾಡಿದರು ಕಾರ್ಯಕ್ರಮ.
ನಾವೆಲ್ಲರೂ ಹೋಗಿದ್ದೇವೆ. ನಮ್ಮ ಫ್ಯಾಮ್ಲಿ ಒಳಗೆ ನಾನು ಒಬ್ಬಳೇ ಹೋಗಿದ್ದೆ, ನಮ್ಮ ಅತ್ತೆ ಬಂದಿದ್ದರು. ಎಲ್ಲರೂ ನಮ್ಮ ಸೊನ್ನಿಗಿ ಫ್ಯಾಮ್ಲಿ ಒಳಗೆ ಎಲ್ಲರಿಗೂ ಇನ್ವೈಟ್ ಮಾಡಿದ್ರು ಅವರು. ಅವಳು ಸೊನ್ನಿಗಿ ಮೊಮ್ಮ ಸೊನ್ನಿಗವ್ರ ಮೊಮ್ಮಗಳೇ ಆಕಿನೂ. ನಮ್ಮ ಮೊಮ್ಮಗಳಾಗಬೇಕು ನಮಗೆ, ನಮ್ಮ ನೆಗೇಣಿ ಮೊಮ್ಮಗಳಾಕಿ, ಹಾಗಾಗಿ ನನಗೆ ಮೊಮ್ಮಗಳಾಗಬೇಕು. ಇರ್ಕಲ್ ಸೀರೆ ಉಟ್ಕೊಂಡು ಎಷ್ಟು ಚಂದ ಮಾಡಿದ್ರು ಅದು. ಈ ಹಸಿರು ಸೀರೆ ಅದು ಎಷ್ಟು ಚಂದ ಸೀರೆನೂ ಎಷ್ಟು ಚಂದ ಉಟ್ಟಾರ ನೋಡ್ರಿ ಅವರು. ಒಟ್ಟು ಕರೆ ಕರೆನೇ ಉಟ್ಟಾರಂಗೆ ಅನ್ಸಾಕತ್ತಿತ್ತು ಸೀರೆ. ಆಮೇಲೆ ಲಾಸ್ಟ್ ಕಾರ್ಯಕ್ರಮ ಇದು ಮುಗಿಸ್ಕೊಂಡು ಆಮೇಲೆ ಇನ್ನೊಂದು ಸಣ್ಣದೊಂದು ಗೇಮ್ ಇಟ್ಟರು. ಗೇಮ್ ಮುಗಿಸ್ಕೊಂಡು ಇನ್ನು ಊಟ ಮಾಡ್ಕೊಂಡು ಹೋಗಬೇಕು. ಗೇಮ್ ಏನು ಅನ್ನೋದು ನಿಮ್ಗೆ ಹೇಳ್ತೀನಿ. ಭಾರಿ ಎಕ್ಸೈಟ್ಮೆಂಟ್ ಇತ್ತು ಗೇಮ್ನು. ಇವೇನು ನಾವು ಇದು ಇರ್ತದಲ್ಲ ಸ್ಟ್ರಾ, ನೀ ಎಳ್ನೀರು ಕುಡಿತಲ್ಲ ಆ ಸ್ಟಾರ್, ಆ ಸ್ಟ್ರಾದಿಂದ ಅದು ಒಂದು ಒಂದು ಒಬ್ಬೊಬ್ರಿಗೆ ಇಬ್ಬಿಬ್ರು ಗ್ರೂಪ್ ಮಾಡಿ ಯಾರ ತಲ್ಯಾಗ ಎಷ್ಟು ಸ್ಟ್ರಾ ಸಿಗಿಸ್ತಾರ ಅವ್ರು ವಿನ್ನರ್ ಅಂಥೇಳಿ. ಅವಳು ನಮ್ಮ ಸೊನ್ನಿಗೇರ್ ಮೊಮ್ಮಗಳೇ ಆಗಬೇಕು. ಅವಳು ನಮ್ಮ ಇದು ಗೇಮ್ ವಿನ್ನರ್ ಆದವ್ರಿಗೆ ಅವ್ರಿಗೆ ಪರ್ಸ್ ಕೊಟ್ಟರು. ಅದು ಪರ್ಸ್ನು ಚಂದ ಇತ್ತು. ಅಂದ್ರೆ ಒಂದ್ರ ಒಳಗೆ ಪರ್ಸ ಒಂದು ಮೂರು ಥರ ಪರ್ಸ್, ಒಂದ್ರೊಳಗೆ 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 ಮೂರು ಥರ ಪರ್ಸ್ ಇತ್ತು. ಇಷ್ಟೆಲ್ಲ ಗೇಮ್ ಮುಗಿಸ್ಕೊಂಡು ನಾವು ಊಟ ಮಾಡಿಕೊಂಡು ಊರ ಕಡೆ ಹೊಂಟೆ ನೋಡಿರಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರಾದರೂ ಹೊಸಬರು ನೋಡ್ತೀರ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಯಾರಾದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ಇಂಥ ಒಳ್ಳೊಳ್ಳೆ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಷನ್ ಸಿಗ್ತೈತಿ. ಮತ್ತು ಆಮೇಲೆ ಲಾಸ್ಟಿಗೆ ಕೌಂಟ್ ಮಾಡಕತ್ರ ನೋಡ್ರಿ, ಯಾರು ಫಸ್ಟ್ ಬರ್ತಾರೆ ಅನ್ನೋದು, ಯಾರು ತಂದು ಕೌಂಟ್ ಮಾಡಿದ್ರು. ಕೌಂಟ್ ಮಾಡಿಂದ ಈ ವಿನ್ನರ ಲಾಸ್ಟಿಗೆ ಹನ್ನೊಂದು ಸಿಗಿಸ್ದವ್ರು ವಿನ್ನರ್ ಆದರು. ಅದು ಸ್ಟ್ರಾ ಹನ್ನೊಂದು ಹನ್ನೆರಡು ಹನ್ನೆರಡು ಕೊಟ್ಟಿದ್ದರು, ಒಂದೇ ಸ್ಟ್ರಾ ಕಮ್ಮಿ ಆಯಿತು ವಿನ್ನರ್ ಆಗಕ್ಕೆ. ಇಲ್ಲಿ ಲಾಸ್ಟ್ ತೋರಿಸ್ತಾರೆ ನೋಡ್ರಿ, ಇಲ್ಲಿ ಕೈ ತೋರಿಸಾತಲ್ಲ, ಈ ಸೆರಗ ಹಿಂದೆ ಹಿಂದೆ ಮಾಡಿ ಹಿಂಗೆ ತೊಗೊಂಡ್ಲಲ್ಲ, ಅವಳೇ ವಿನ್ನರ್ ಆಗಿದ್ದು ನೋಡ್ರಿ. ಹೋಗ್ತಾಳೆ ನೋಡ್ರಿ, ಆಕಿಗೆ ಈಗ ಗಿಫ್ಟ್ ಕೊಡ್ತಾರೆ. ದಾನಮ್ಮ ಸೊನಗೀತಿ ಫಸ್ಟ್ ಗಿಫ್ಟ ಮತ್ತು ಸೆಕೆಂಡ್ ಗಿಫ್ಟ್ ಎರಡು ಕೊಟ್ಟರು. ಫಸ್ಟ್ ಗಿಫ್ಟನ್ನು ಸೇಮ್ ಪರ್ಸ, ಸೆಕೆಂಡ್ ಗಿಫ್ಟ್.